ಹೀಗೆ ಹೇಳ್ತಾ ಹೋದರೆ ನೋಡಿ, ಈಗ ದುರ್ಗೆಯ ವಾಹನ ಸಿಂಹ ಅಥವಾ ಹುಲಿ. ಆ ಹುಲಿಯ ಸ್ವಭಾವ ಏನು? ಹಿಂಸೆ, ಕ್ರೂರತ್ವ ಅಥವಾ ಮೃಗತ್ವ. ಆ ದುರ್ಗೆ ಯಾಕೆ ಶ್ರೇಷ್ಠಳು ಅಂದರೆ ಆ ಹಿಂಸೆ ಪ್ರಧಾನವಾದ ಕ್ರೂರತೆಯನ್ನು ಒಳಗೊಂಡ ಆ ಹುಲಿ ಸಿಂಹವನ್ನೂ ಪಳಗಿಸಿ ವಾಹನವನ್ನಾಗಿ ಮಾಡಿಕೊಂಡಾಗ ದುರ್ಗೆ ಶ್ರೇಷ್ಠಳಾದ್ಲು. ಹಾಗೆ ನಮ್ಮ ಅಂತರಂಗದಲ್ಲಿರುವ ಹಿಂಸೆ, ಅದೇನೋ ಕಠಿಣವಾದ ಬುದ್ಧಿ ಅಥವಾ ಅದೊಂದು ಕೆಟ್ಟತನ, ಹಿಂಸಾ ಪ್ರಧಾನವಾದ ಬುದ್ಧಿ, ಇದನ್ನು ನಾವು ಕಿತ್ತು ನಮ್ಮ ವಾಹನ ಮಾಡಿಕೊಳ್ಬೇಕು. ವಾಹನ ಎಲ್ಲಿರುತ್ತೆ? ಯಾವಾಗಲೂ ನಮ್ಮ ಅಡಿಯಲ್ಲಿರುತ್ತೆ. ವಾಹನ ಮೇಲಿರುತ್ತೆ? ಇಲ್ಲ. ನಿಮ್ಮ ಹಿಂಸಾ ಬುದ್ಧಿಯನ್ನು ನೀವು ನಿಮ್ಮ ಕಂಟ್ರೋಲಿಗೆ ತಗೊಂಡು ನಿಮ್ಮ ವಾಹನ ಮಾಡಿಕೊಳ್ಬೇಕು. ಹಿಂಸಾ ಬುದ್ಧಿ ಹೇಳ್ದಂಗೆ ನೀವು ಕೇಳೋದಲ್ಲ, ನೀವು ಹೇಳ್ದಂಗೆ ಆ ಹಿಂಸಾ ಬುದ್ಧಿಯನ್ನು ಕಾಲಡೆ ಹಾಕೊಳ್ಬೇಕು. ಆಗ ನಮ್ಮ ಬದುಕು ಅದ್ಭುತವಾಗುತ್ತೆ. ಹರೇ ಕೃಷ್ಣ. ನಮಸ್ಕಾರ ನನ್ನೆಲ್ಲ ಅಧ್ಯಾತ್ಮ ಬಂಧುಗಳಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಇಲಿಯನ್ನು ಪುಟ್ಟ ವಾಹನದ ಮೇಲೆ ದೊಡ್ಡ ಗಣಪತಿ ಅಂದರೆ ನಮ್ಮ ಎಲ್ಲ ದೇವತೆಗಳಿಗೂ ಕೂಡ ಒಂದೊಂದು ವಾಹನವಿದೆ, ಪ್ರಾಣಿಗಳ ವಾಹನ ಅಥವಾ ಪಕ್ಷಿ ವಾಹನ. ಯಾಕೆ ಹೀಗೆ ಅಂತ ಅಷ್ಟು ದೊಡ್ಡ ಗಣಪತಿ ಇಷ್ಟು ಪುಟ್ಟ ಇಲಿಯನ್ನು ವಾಹನ ಮಾಡಿಕೊಂಡಿದ್ದು ಯಾಕೆ ಅಂದರೆ ಅದಕ್ಕೆ ಅನೇಕ ಕಥೆಗಳಿರ್ಬೋದು. ಆದರೆ ಅದರ ಹಿಂದೆ ಒಂದು ಸೈಕಾಲಜಿಕಲ್ ಇಂಟೆನ್ಷನ್ ಇರುತ್ತೆ ಅಥವಾ ಒಂದು ಮನಃಶಾಸ್ತ್ರೀಯವಾದ ಕಾರಣ ಇರುತ್ತೆ. ನಿಮಗೆ ಗೊತ್ತಿರಲಿ, ನಮ್ಮ ಎಲ್ಲ ದೇವತೆಗಳಿಗೂ ಕೂಡ ಒಂದೊಂದು ವಾಹನವಿದೆ. ಅದು ಗಣೇಶನಿಗೆ ಇಲಿ ಆಗಿರ್ಬೋದು, ಶಿವನಿಗೆ ಎತ್ತು ಅಥವಾ ನಂದಿ ಆಗಿರ್ಬೋದು, ಲಕ್ಷ್ಮಿಗೆ ಗೂಬೆ, ಸರಸ್ವತಿಗೆ ಹಂಸ, ದುರ್ಗೆಗೆ ಹುಲಿ ಅಥವಾ ಸಿಂಹ. ಯಾಕೆ ಹೀಗೆ ಅಂತ ನೋಡಿ, ಮೊದಲನೇದಾಗಿ ನಾವು ಗಣಪತಿಗೆ ಇಲಿ ಯಾಕೆ ವಾಹನ? ಬಹಳ ಮುಖ್ಯವಾಗಿ ನಾವು ಇಲಿಯ ಸ್ವಭಾವದ ಬಗ್ಗೆ ತಿಳ್ಕೊಳ್ಬೇಕು. ಇಲಿಯ ಸ್ವಭಾವ ಏನು? ಚಂಚಲತೆ ಮತ್ತು ಅಸ್ಥಿರತೆ. ಅಂದರೆ ಅದರ ದೇಹ, ಮನಸ್ಸು ಒಂದು ಕಡೆ ನಿಲ್ಲಲ್ಲ. ಮನಸ್ಸೂ ಚಂಚಲ, ದೇಹವೂ ಅಸ್ಥಿರವಾದದ್ದು. ನೀವು ಇಲಿಯನ್ನು ಗಮನಿಸಿ ನೋಡಿ. ಅಂದರೆ ಗಣಪತಿ ತನ್ನ ವಾಹನವನ್ನಾಗಿ ಇಲಿಯನ್ನು ಯಾಕೆ ಮಾಡಿಕೊಂಡ ಅಂದರೆ ಅದರ ಹಿಂದೆ ಇರುವ ಅದ್ಭುತವಾದ ಅರ್ಥ, ಆ ಚಂಚಲ ಮತ್ತು ಏಕಾಗ್ರತೆ ಇಲ್ಲದ ಆ ಅಸ್ಥಿರವಾದ ಇಲಿಯನ್ನೂ ಕೂಡ ಪಳಗಿಸಿ ಆ ಇಲಿ ಗಣಪತಿ ಹೇಳಿದ ಹಾಗೆ ಚಲಿಸಬೇಕು. ಅಂದರೆ ಇಲಿಯ ಸ್ವಭಾವ ನಾವು ಹೇಳ್ದಂಗೆ ಚಲಿಸೋದಲ್ಲ, ಅದು ಅದು ಯಾವ ಕಡೆ ಬೇಕು ಆ ಕಡೆ ನೋಡುತ್ತೆ, ಒಂದು ಕಡೆ ನಿಲ್ಲಲ್ಲ, ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಎಲ್ಲೆಲ್ಲೂ ಓಡೋಗುತ್ತೆ. ಅಂದರೆ ನಮ್ಮ ಮನಸ್ಸು ಕೂಡ ಚಂಚಲ, ಅಸ್ಥಿರ, ದೇಹ ಒಂದು ಕಡೆ ನಿಲ್ಲಲ್ಲ, ಮನಸ್ಸು ಒಂದು ಕಡೆ ನಿಲ್ಲಲ್ಲ, ಈಗಿದ್ದ ಜ್ಞಾನ ಇನ್ನೊಮ್ಮೆ ಇನ್ನೊಮ್ಮೆ ಇರೋದಿಲ್ಲ.
ನಾವು ಯಾವಾಗ ನಮ್ಮ ಮನಸ್ಸೇ ಇಲ್ಲಿ ಇಲಿ, ಹೇಗೆ ಗಣಪತಿ ಆ ಚಂಚಲ ಮತ್ತು ಅಸ್ಥಿರವಾದ ಏಕಾಗ್ರತೆ ಇಲ್ಲದ ಒಂದು ಕಡೆ ನಿಲ್ಲದ ಇಲಿಯನ್ನ ಪಳಗಿಸಿ ತನ್ನ ವಾಹನವನ್ನಾಗಿ ಮಾಡಿಕೊಂಡು ಶ್ರೇಷ್ಠನಾದ್ನೋ, ಹಾಗೆ ನಮ್ಮ ಮನಸ್ಸು ಅನ್ನೋ ಇಲಿಯನ್ನ ಚಂಚಲತೆ ಮತ್ತು ಅಸ್ಥಿರತೆಯಿಂದ ದೂರ ಮಾಡಿ ಸ್ಥಿರವಾಗಿಟ್ಕೊಳ್ಬೇಕು. ಚಂಚಲತೆ ಹೋಗಿ ಏಕಾಗ್ರತೆ ಬರಬೇಕು, ಅಸ್ಥಿರತೆ ಹೋಗಿ ಸ್ಥಿರತೆ ಬರಬೇಕು. ಆಗ ನಮ್ಮ ಬದುಕು ಏಕಾಗ್ರತೆಯಿಂದ ಇರುತ್ತೆ. ನಾವು ಕೂಡ ಗಣಪತಿಯಂತೆ ಶ್ರೇಷ್ಠ ಮನುಷ್ಯರಾಗಬಹುದು, ಶ್ರೇಷ್ಠ ದೇವರಾಗಬಹುದು ಅಂತ. ಇದು ನಮ್ಮ ಗಣಪತಿಯ ವಾಹನವಾದ ಇಲಿಯ ಕತೆ. ಇನ್ನು ಸರಸ್ವತಿಯ ವಾಹನ ಹಂಸ. ನೋಡಿ, ಹಂಸದ ಸ್ವಭಾವ ಅಂದರೆ ಅದು ನೀರಿನಲ್ಲಿರ್ತಕ್ಕಂಥದ್ದು. ಆ ಹಂಸಕ್ಕಿರುವ ಬುದ್ಧಿ ಎಂಥದ್ದು ಅಂದರೆ, ನೀರು ಮತ್ತು ಹಾಲನ್ನು ಬೆರೆಸಿದಾಗ ನಾವು ಬೇರ್ಪಡಿಸ್ಲಿಕ್ಕೆ ಸಾಧ್ಯನ ಇಲ್ಲ, ಆದರೆ ಹಂಸಕ್ಕೆ ಸಾಧ್ಯ. ಅಂದರೆ ನೀರು ಹಾಲು ಎರಡನ್ನು ಬೇರ್ಪಡಿಸಿ ತನಗೆ ಬೇಕಾದದ್ದನ್ನು ಕುಡಿಯುವ ಶಕ್ತಿ ಹಂಸಕ್ಕಿದೆ. ನೀರಲ್ಲಿ ಹಾಲು ಬೆರೆತೋಗಿದೆ, ಆದರೆ ಈಗ ನನಗೆ ಹಾಲು ಮಾತ್ರ ಬೇಕು ಅಂದಾಗ ಆ ಹಾಲನ್ನು ಮಾತ್ರ ಬೇರ್ಪಡಿಸಿ ಸ್ವೀಕರಿಸುವ ಶಕ್ತಿ ಹಂಸಕ್ಕಿದೆ. ಹಾಗೆ ಒಳ್ಳೆಯದು ಕೆಟ್ಟದ್ದು ಇದ್ದೇ ಇರುತ್ತೆ, ಅದರಲ್ಲಿ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸುವ ಬುದ್ಧಿ ನಮಗೆ ಬರಬೇಕು. ಇದು ಹಂಸದಿಂದ ನಾವು ತಿಳ್ಕೊಳ್ಬೇಕಾಗಿರೋದು, ಹೌದಲ್ವಾ? ಹಾಗೆ ಲಕ್ಷ್ಮಿಯ ವಾಹನ ಗೂಬೆ. ಆ ಗೂಬೆ ನಿಶಾಚಾರಿ, ಅಂದರೆ ರಾತ್ರಿ ಹೊತ್ತು ಮಾತ್ರ ಎಚ್ಚರದಲ್ಲಿರ್ತಕ್ಕಂಥದ್ದು. ಅಂದರೆ ಲಕ್ಷ್ಮಿ ನಿಮ್ಮಲ್ಲಿ ಉಳಿಬೇಕು ಅಂದರೆ ಆದರೆ ಗೂಬೆ ವಕ್ರಿಸ್ಕೊಂಡ್ರೆ ಒಳ್ಳೇದಲ್ಲ ಅಂತಾರಲ್ಲ, ಅಥವಾ ಗೂಬೆ ಮನೆ ಮೇಲೆ ಕೂತ್ರೆ ಒಳ್ಳೇದಲ್ಲ ಅಂತಾರಲ್ಲ, ಹಂಗೆ ರಾತ್ರಿ ಹೊತ್ತು ವ್ಯವಹಾರವನ್ನು ಮಾಡೋದನ್ನು ಬಿಡಬೇಕು ಮೊದಲು. ಯಾಕಂದರೆ ಗೂಬೆಯ ಕಣ್ಣು ನಿಮ್ಮ ಮೇಲೆ ಬೀಳುತ್ತೆ ಅನ್ನೋ ಒಂದು ನಂಬಿಕೆ. ಹಾಗಾಗಿ ಲಕ್ಷ್ಮಿ ನಿಮ್ಮ ಬಳಿ ಉಳಿಬೇಕಂದ್ರೆ ಆ ರಾತ್ರಿ ವ್ಯವಹಾರವನ್ನು ಬಿಡಬೇಕು. ಅಂದರೆ ಗೂಬೆ ಎಚ್ಚರವಾಗಿರೋ ಸಮಯದಲ್ಲಿ ವ್ಯವಹಾರ ಮಾಡಬೇಡಿ ಅಂತ. ಇದು ಬಹಳ ಮುಖ್ಯವಾದ, ಇದು ನಿಮ್ಮ ನಂಬಿಕೆಗೆ ಬಿಟ್ಟಿದ್ದು. ಅಯ್ಯೋ ರಾತ್ರಿ ಹೊತ್ತೇ ಮಾಡೋಕ್ಕಾಗುತ್ತಾ ಅಥವಾ ಬೆಳಗ್ಗೆ ಹೊತ್ತೇ ಮಾಡೋಕ್ಕಾಗುತ್ತಾ? ನೋಡಿ, ರಾತ್ರಿ ಸಮಯದಲ್ಲಿ ಅದೊಂದು ಕಾಮ ಪ್ರಧಾನವಾದ ಸಮಯ. ನಿಮಗೆ ಯಾರೋ ಕೂಡಿಸ್ಬಿಟ್ಟು ಬೇಕಾದ ಕಡೆ ಸೈನ್ ಹಾಕಿಸ್ಕೊಂಡು ಹೋದ್ರೆ ಏನು ಮಾಡ್ತೀರಾ? ಆದರೆ ಎಚ್ಚರ ಅಥವಾ ಬೆಳಗಿನ ಸ್ಥಿತಿ ಇದೆಯಲ್ಲ, ಅದಷ್ಟು ನಿಮ್ಮನ್ನು ಯಾಮಾರ್ಲಿಕ್ಕೆ ಬಿಡುವುದಿಲ್ಲ ಅಂತ. ಯಾಮಾರೋರು ಯಾವಾಗಲಿದ್ರು ಯಾಮಾರ್ತಾರೆ, ಅದು ಬೇರೆ ವಿಚಾರ. ಬಟ್ ಈ ಕಥೆಯಿಂದ ನಮಗೆ ತಿಳ್ಕೊಳ್ಬೇಕಾಗಿರೋದು, ಹೌದಲ್ವಾ? ಹೀಗೆ ನಮ್ಮ ಎಲ್ಲ ದೇವಾನುದೇವತೆಗಳಿಗೂ ಒಂದು ವಾಹನ ಉಂಟು. ಅದು ಯಾಕೆ ಅಂತ ಹುಡುಕ್ತಾ ಹೋದಾಗ ಅದರ ಹಿಂದೆ ಇಂಥದ್ದೊಂದು ಸೈಕಾಲಜಿಕಲ್ ವಿಚಾರ ಇರುತ್ತೆ. ನಾವು ಅದನ್ನು ಅರ್ಥ ಮಾಡಿಕೊಂಡ್ರೆ ಚಂದ. ಎಲ್ಲವೆಲ್ಲ ಕಟ್ಟುಕತೆ ಎಂದಾಗ ಇಲ್ಲ, ಯಾವುದೂ ಕಟ್ಟುಕತೆ ಇಲ್ಲ. ಅದು ಕತೆ, ಒಂದು ರೋಮಾಂಚನ ಕೊಡ್ತಕ್ಕಂಥದ್ದಕ್ಕೆ ಒಂದು ಕತೆ ಕಟ್ಟಿದ್ದಾರೆ. ಆದರೆ ಅದರ ಹಿಂದೆ ಒಂದು ಶ್ರೇಷ್ಠವಾದ ಉದ್ದೇಶವನ್ನಿಟ್ಟಿದ್ದಾರೆ. ಅದನ್ನು ನಾವು ತಿಳ್ಕೊಳ್ಬೇಕು. ಹಾಗಾಗಿ ಈ ದಿನ ಗಣಪತಿಯ ವಾಹನ ಇಲಿ, ಇಲಿಯ ಬುದ್ಧಿ ಎಂಥದ್ದು ಚಂಚಲತೆ ಮತ್ತು ಅಸ್ಥಿರತೆ. ಆ ಇಲಿಯನ್ನೂ ಪಳಗಿಸಿ ತನ್ನ ವಾಹನ ಮಾಡಿಕೊಂಡ ಗಣಪತಿಯಂತೆ ನಾವು ಶ್ರೇಷ್ಠರಾಗಬೇಕಂದ್ರೆ ನಮ್ಮ ಮನಸ್ಸೆಂಬ ಇಲಿಯನ್ನು, ಚಂಚಲವಾದ ಮನಸ್ಸು, ಅಸ್ಥಿರವಾದ ನಮ್ಮ ಬುದ್ಧಿ, ಇವುಗಳನ್ನೆಲ್ಲ ನಮ್ಮ ಹಿಡಿತಕ್ಕೆ ತಗೊಂಡು ನಾವು ಅದನ್ನು ನಾವು ಹೇಳ್ದಂಗೆ ನಮ್ಮ ಮನಸ್ಸು ನಮ್ಮ ಬುದ್ಧಿಗಳು ಕೇಳಬೇಕು.
ಅಥವಾ ನಮ್ಮ ಇಂದ್ರಿಯಗಳು ನಾವು ಹೇಳ್ದಂಗೆ ಕೇಳಬೇಕು. ಆಗ ನಾವು ಕೂಡ ಗಣಪತಿಯಷ್ಟೇ ಶ್ರೇಷ್ಠರಾಗಬಹುದು. ಹರೇ ಕೃಷ್ಣ.